ಎಲ್ಲರಿಗೂ ಇಲ್ಲಿ ತರಬೇತಿಯನ್ನು ಕೊಡಿಸಿ ಒಂದು ಉಪಕಾರವೇ ಅಂತ ಹೇಳಬೇಕು. ಯಾಕೆಂದ್ರೆ ಇಂಥ ಇದರಲ್ಲಿ ನಾವು ನಮ್ಮ ಮಕ್ಕಳನ್ನು ಕೂಡ ಬಿ.ಎಡ್ ಮಾಡುವಾಗ ಬೆಂಗಳೂರು, ಹಾಸನ ಇಂಥ ಬೇರೆ ಬೇರೆ ದೂರದ ಊರುಗಳಿಗೆ ಹೋಗಿ ತರಬೇತಿಯನ್ನು ಮಾಡಬೇಕಾಗಿತ್ತು. ಖರ್ಚು, ಅವರ ವಾಸ್ತವ್ಯ, ಫೀಸು ಇವೆಲ್ಲ ದುಬಾರಿ ಆಗ್ತಾ ಇತ್ತು. ಹಾಗಾಗಿ ತಾವೆಲ್ಲರೂ ಈ ಸುತ್ತಮುತ್ತಲ ನಮ್ಮ ಗ್ರಾಮದ ಮಕ್ಕಳಾಗಿರೋದ್ರಿಂದ ತಾವೆಲ್ಲ ಇಲ್ಲಿ ತರಬೇತಿ ಹೊಂದ್ತಾ ಇದ್ದೀರಿ, ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಿರಿ. ವಿಶ್ವ ಜಾನಪದ ದಿನವನ್ನ ಆಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಆಗಸ್ಟ್ 22ನೇ ತಾರೀಕು ಈ ಒಂದು ದಿನ ಪ್ರತಿ ವರ್ಷನೂ ಬರ್ತಾ ಇದೆ. ನಮಗೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಸಮಿತಿಗೆ ನೇಮಕ ಮಾಡಿದ್ರಿಂದ ನಾನು ಅಲ್ಲಿ ಓಡಾಟ ಇರಬೇಕಾಗ್ತು. ಅದರಿಂದ ಈ ತಿಂಗಳ ಕೊನೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಳವಳ್ಳಿ ತಾಲೂಕಿನಲ್ಲಿ ಜಾನಪದಕ್ಕೆ ಏನು ಕೊರತೆ ಇಲ್ಲ. ಯಾಕೆಂದ್ರೆ ಜಾನಪದದ ತವರೂರು ಅಂತಲೇ ಮಳವಳ್ಳಿಯನ್ನ ಬಹಳಷ್ಟು ಜನ ಪರಿಗಣಿಸಿದ್ದಾರೆ. ಜಾನಪದವಿಲ್ಲದ ಊರಿಲ್ಲ ಮಳವಳ್ಳಿ ತಾಲೂಕಿನಲ್ಲಿ. ಇಲ್ಲಿ ಬಹಳಷ್ಟು ಜನ ನೀಲಗಾರರು ಈ ಮಳವಳ್ಳಿ ತಾಲೂಕಿನಲ್ಲಿ ಮಹದೇಶ್ವರ, ಮಂಟೇಸ್ವಾಮಿ ಮತ್ತೆ ಸಿದ್ದಪ್ಪಾಜಿ ಇವರುಗಳು ನಡೆದಾಡಿದಂಥ ಈ ನೆಲದಲ್ಲಿ ಅವರುಗಳ ಬಗ್ಗೆ ಹಾಡನ್ನು ಕಟ್ಟಿ, ಕಥೆಗಳನ್ನು ಕಟ್ಟಿ ಆಡ್ತಕ್ಕಂಥ ಬಹಳಷ್ಟು ನೀಲಗಾರರು ಈ ನೆಲದಲ್ಲಿ ಇದ್ದಾರೆ. ಅದಲ್ಲದೆ ಇಲ್ಲಿ ಜನಪದ ಕಲಾವಿದರು, ಜನಪದ ಹಾಡುಗಾರರೇ ಬೇರೆ ಒಂದು ಗುಂಪಾದರೆ, ಜನಪದ ಕಲೆಗಾರರು ಇಲ್ಲಿ ಬಹಳಷ್ಟು ಜನ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಕಲೆಯನ್ನ ಪ್ರದರ್ಶಿಸಿದಂತ ಬಹಳಷ್ಟು ಜನರಿದ್ದಾರೆ. ಮಳವಳ್ಳಿ ಮಹಾದೇವ ಸ್ವಾಮಿ ಆಗಿರ್ಬೋದು, ಮಹಾದೇವ ಆಗಿರ್ಬೋದು, ಮತ್ತೆ ಸವಿತಾ ಚೀರ್ಕುಣಿ ಅಂತ ಒಬ್ಬ ಮಹಿಳೆ ಐದು ದೇಶಗಳಲ್ಲಿ ತನ್ನ ಪ್ರದರ್ಶನವನ್ನು ನೀಡಿ ರಾಷ್ಟ್ರಪತಿಗಳಿಂದ ಕೊಂಡಾಡಿಸ್ಕೊಂಡಿದ್ದಾರೆ. ಇವರೆಲ್ಲ ಜನಪದ ಹಾಡುಗಾರರು. ಆಕಾಶವಾಣಿಯಲ್ಲಿ, ಮೈಸೂರು ಆಕಾಶವಾಣಿ, ಬೆಂಗಳೂರು ಆಕಾಶವಾಣಿ ಮತ್ತೆ ಟಿವಿಗಳಲ್ಲಿ ತಮ್ಮ ಹಾಡುಗಳನ್ನು ಎ ಗ್ರೇಡ್ ಕಲಾವಿದರು ಅಂತ ಪರಿಗಣಿಸಿ ಆಕಾಶವಾಣಿಯಲ್ಲಿ ಹಾಡುವಂತಹ ಕಲಾವಿದರುಗಳಿದ್ದಾರೆ. ಇಲ್ಲಿ ಬಹಳಷ್ಟು ಜನ, ನಾನು ಮರ್ತಿದ್ದೆ ನೋಡಿ, ಮಳವಳ್ಳಿನಲ್ಲಿ ರಂಗಭೂಮಿ ಕಲಾವಿದೆ ಈಗ ತಾನೇ ನಮ್ಮ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರ ಹೆಸರು ಭಾಗ್ಯರಾಜ್ ಅಂತ. ಇವರು ಅನೇಕ ಧಾರಾವಾಹಿಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ ಪ್ರದರ್ಶನ ಮಾಡಿ ಅವರ ಒಂದು ಕಲೆಯನ್ನ ಅನೇಕ ಕಡೆ ಹೊರಡಿಸಿದ್ದಾರೆ. ಅವರು ಕೂಡ ಹಾಡುಗಳನ್ನ ಹಾಡ್ತಾರೆ ನಿಮ್ಮ ಮುಂದೆ. ಆ ಒಂತಹದ್ದೊಂದು ಕಲೆಯನ್ನ ನೀವು ಈ ನೆಲದಲ್ಲಿ ಇರ್ತಕ್ಕಂಥ ಕಲೆಗಾರರು ಹಾಡುವುದನ್ನ ನೀವು ಸವಿಬೇಕು. ಜನಪದದ ಒಂದು ಸೊಗಡನ್ನ ಆ ಬೇರು ಸಹಿತ ನಮ್ಮ ಪೂರ್ವಿಕರು ಮಾಡಿದಂತ, ಆಡಿದಂತ, ಆಚರಿಸಿದಂತ ವಿಧ ವಿಧವಾದ ಆ ಆಚರಣೆಗಳನ್ನ ಹಾಡುಗಳ ಮುಖಾಂತರ ನಮ್ಮ ಜನಪದ ರತ್ನ ಅಪ್ಪಗೆರೆ ತಿಮ್ಮರಾಜ್ ಅವರು ತಮ್ಮನ್ನೆಲ್ಲ ರಂಜಿಸ್ತಾರೆ. ತಾವೆಲ್ಲ ಸಾವಧಾನದಿಂದ ಕೂತು ಈ ಕಾರ್ಯಕ್ರಮವನ್ನು ವೀಕ್ಷಿಸಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ತಾವೆಲ್ಲ ಕೊನೆಯ ತನಕ ಇದ್ದು ಇದನ್ನ ನೋಡಬೇಕು ಅಂತ ಹೇಳಿ ತಮ್ಮೆಲ್ಲರನ್ನ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಭೀಮ್.
846ರಲ್ಲಿ ಆಗಸ್ಟ್ 12ನೇ ತಾರೀಕು ಅಲ್ಲಿಯ ಒಂದು ದಿ ಅವೇದಿಕ್ ಅನ್ನುವಂಥ ಪತ್ರಿಕೆಗೆ ಒಂದು ಲೇಖನವನ್ನು ಬರೀತಾರೆ. ಅದು ಸಂಪೂರ್ಣವಾಗಿ ಜಾನಪದಕ್ಕೆ ಸಂಬಂಧಪಟ್ಟದ್ದು. ಅದಕ್ಕೂ ಮೊದಲು ಏನಾಗಿತ್ತು, ಜಾನಪದಕ್ಕೆ ನಾನಾ ರೀತಿ ನಾನಾ ಹೆಸರುಗಳು ಕೊಟ್ಕೊಂಡು ಅವರು ಅಲ್ಲಿ ಕರೀತಾ ಇರ್ತಾರೆ. ಅದಕ್ಕೆ ಅಂತಿಮವಾಗಿ ಅವ್ರು ಏನ್ ಮಾಡ್ತಾರೆ, ಪ್ರಾಚೀನ ಸಂಶೋಧಕರು, ಹಿರಿಯರು ಕೂಡ ಆಗಿದ್ರಿಂದ ಆಗಸ್ಟ್ 12ನೇ ತಾರೀಕು 1846ರಲ್ಲಿ ಒಂದು ಲೇಖನವನ್ನು ಬರೆದು ಇದೇ ಅತ್ಯಂತ ಸೂಕ್ತವಾದಂಥ ಹೆಸರು ಅಂತೇಳಿ ಆ ಫೋಕ್ ಲೋರ್ ಅನ್ನುವಂಥ ಹೆಸರನ್ನ ನಮೂದಿಸ್ತಾರೆ. ಅವತ್ತಿನಿಂದ ಇವತ್ತಿನವರೆಗೆ ವಿಶ್ವ ಮಟ್ಟದಲ್ಲಿ ಇದು ವಿಶ್ವ ಜಾನಪದ ದಿನಾಚರಣೆ ಅಂತ ಆಚರಣೆ ಆಗ್ತಾ ಇದೆ. ಫೋಕ್ ಅಂದ್ರೆ ಜನ ಅಂತ ಅವರ ದೃಷ್ಟಿ. ಫೋಕ್, FOLK, folk ಅಂದ್ರೆ ಜನ.
ಲೋರ್ ಅಂದ್ರೆ ಜ್ಞಾನ ಅಥವಾ ಅರಿವು, ಫೋಕ್ಲೋರ್ ಅಂದ್ರೆ ಜನರ ಅರಿವು ಅಥವಾ ಜನರ ಜ್ಞಾನ ಅಥವಾ ಅವರ ಅವತ್ತಿನ ತಿಳುವಳಿಕೆ ಅಂತೇಳಿ ಅವರಕ್ಕೆ ಬಿಡಿಸಿ ಬಿಡಿಸಿ ವಿಶ್ಲೇಷಣೆ ಮಾಡಿ ಹೇಳ್ತಾರೆ. ಹಾಗಾಗಿ ಈ ವಿಶ್ವ ಜಾನಪದ ದಿನಾಚರಣೆ ಆಚರಣೆ ಬರ್ತಾ ಇದೆ. ಇದು ಇತ್ತೀಚೆಗೆ ನಮ್ಮ ರಾಜ್ಯದಲ್ಲೂ ಕೂಡ ಇರಲಿಲ್ಲ, ಹಿಂದೆಲ್ಲ ಇರಲಿಲ್ಲ. 2015ನೇ ಇಸ್ವಿಯಿಂದ ಈಚೆಗೆ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಕೂಡ ಈ ವಿಶ್ವ ಜಾನಪದ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದರ ಅಗತ್ಯ ಇದೆಯಾ ಅಂತ ಏನಾದ್ರು ಯೋಚನೆ ಮಾಡೋದಾದ್ರೆ ನಿಮ್ಗೆಲ್ಲ ಗೊತ್ತು, ಪ್ರತಿಯೊಂದು ದಿನಕ್ಕೂ ಕೂಡ ಏನಾದ್ರು ಒಂದು ವಿಶೇಷವಾದಂತ ಹೆಸರನ್ನ ಕೊಟ್ಟಿರ್ತಾರೆ. ಅಮ್ಮ ದಿನ ಎಲ್ಲ ಬೇರೆ ಬೇರೆ ಹೆಸರುಗಳು ಕೊಟ್ಟು ಆ ದಿನದ ಮಹತ್ವವನ್ನ ಎಲ್ಲರೂ ಪರಸ್ಪರ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಕೊಡ್ತಕ್ಕಂಥ, ಅದರಿಂದ ಉಪಯೋಗ ಆಗ್ತಕ್ಕಂಥ ಒಂದು ದಿನ ಅಂತೇಳಿ ಅದನ್ನ ನೆನೆಸ್ಕೊಳ್ತಕ್ಕಂಥದ್ದು ಅದು ಆಗಿರ್ತಕ್ಕಂಥದ್ದು. ಹೀಗಾಗಿ ಇದಾಗಿದೆ. ಇದು ಇಷ್ಟಕ್ಕೆ ನಾನು ಈ ವಿಷಯವನ್ನ ಮುಗಿಸ್ತಾ ಇದ್ದೇನೆ. ಇನ್ನು ಜಾನಪದ ಅನ್ನೋದಕ್ಕೆ ನಮ್ಮ ಡಾಕ್ಟರ್ ರಾಮಾನಾಯಕರು ಏನ್ ಮಾಡ್ತಾರೆ ಅಂದ್ರೆ, ಜನಪದ ಜಾನಪದ ಅಂದ್ರೆ ಏನು ಅಂತೇಳಿ ಅದನ್ನ ಸ್ವಲ್ಪ ಬಿಡಿಸಿ ಸಂಶೋಧನಾತ್ಮಕವಾಗಿ ಅವ್ರ ವಿಷಯವನ್ನು ತಿಳಿಸಿದ್ದಾರೆ. ನಾವೇನ್ ಮಾಡ್ತೀವಿ, ಜಾನಪದ ಗೀತೆ ಅಂತ ಕರಿತೀವಿ, ಜಾನಪದ ಅಂದ್ರೆ ಹೆಚ್ಚು ಬಳಸ್ತಾ ಇರ್ತೀವಿ. ಅವ್ರು ಹೇಳ್ತಕ್ಕಂಥದ್ದು ಏನು, ಜನಪದ ಅಂದ್ರೆ ಜಾನಪದ ಅಂದ್ರೆ ವಿಸ್ತಾರವಾದದ್ದು, ಅದರ ವ್ಯಾಪ್ತಿ ಬಹಳ ದೊಡ್ಡದು ಅಂತಕ್ಕಂಥ ಮಾತು ಹೇಳಿದ್ರು. ಉದಾಹರಣೆಗೆ ಜನಪದ ಗೀತೆ ಇರಬೇಕು ಅಂತ ಅವ್ರು ಹೇಳುದು. ಜಾನಪದ ಗೀತೆ ಅಲ್ಲ, ಜನಪದ ಗೀತೆ, ಜನಪದ ಕಲೆ, ಜನಪದ ಆಟ, ಹೀಗೆ ಜನಪದ ಅಂತ ಬಳಸಿ ಅದು ಮುಂದೆ ನಾವು ಯಾವ ಆಟ ಇತ್ಯಾದಿ ಅದನ್ನು ಸೇರಿಸ್ಕೋಬೇಕು ಅನ್ನುವಂಥದ್ದು, ಅದು ಲಿಮಿಟ್ ಅನ್ನುವಂಥದ್ದು. ಇವೆಲ್ಲವನ್ನ ಒಳಗೊಂಡದ್ದು ಅದು ಜಾನಪದ ಅನ್ನುವಂಥದ್ದು ಅಂತೇಳಿ ರಾಮನಾಯಕರು ಅದ್ರ ಬಗ್ಗೆ ಹೇಳಿದ್ದಾರೆ, ವ್ಯಾಖ್ಯಾನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಈ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇಷ್ಟ ಆಗಿದೆ ಅಂತಕ್ಕಂಥದ್ದು. ಇನ್ನು ಮಳವಳ್ಳಿ ತಾಲೂಕಿನ ಜಾನಪದ ವಿಚಾರಕ್ಕೆ ಬರುವುದಾದ್ರೆ, ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ ಜಾನಪದ ಇಲ್ಲೆಲ್ಲ ಏನೆಲ್ಲ ಇದೆ. ನನಗೆ ತಿಳಿದ ಮಟ್ಟಿಗೆ ನಾಗಮಂಗಲ ಮತ್ತೆ ಮಳವಳ್ಳಿ ಎರಡೇ ಕಡೆ ಅತ್ಯಂತ ಹೆಚ್ಚಿನ ಜನಪದ ಕಲೆಗಳು ಮತ್ತೆ ಆ ಗಾಯಕರು ಇರ್ತಕ್ಕಂಥದ್ದು ಅಂತ ಗೊತ್ತಿರ್ತಕ್ಕಂಥ ವಿಚಾರ. ಅದರಲ್ಲೂ ಒಂದ್ ಹೆಜ್ಜೆ ಮುಂದಕ್ಕೆ ಹೋದ್ರೆ ಅತ್ಯಂತ ಹೆಚ್ಚಿನ ಗಾಯಕರಿರ್ತಕ್ಕಂಥದ್ದೇ ಮಳವಳ್ಳಿ ತಾಲೂಕು. ನಾನು ರಾತ್ರಿ ಎಲ್ಲ ಸ್ವಲ್ಪ ಅಧ್ಯಯನ ಮಾಡಕ್ಕೆ ಹೊರಟೆ, ಸುಮಾರು ಹೊರಟೆ. ಅಲ್ಲಿ ಹೋದ ಸಂದರ್ಭದಲ್ಲಿ ಗಾಯಕರೇ ಹೆಚ್ಚಿಲ್ಲ, ಬಹಳಷ್ಟು ಗಾಯಕರೇ ಹೆಚ್ಚಿರ್ತಕ್ಕಂಥದ್ದು. ಕಲೆಗಳಿವೆ, ತಳವಾದಿ ಇರ್ಬೋದು, ನಮ್ಮ ಇವರು ಇದ್ರಲ್ಲ ಹೊನ್ನೇಗೌಡರು ಕೋಲಾಟ, ಹಿಂದೆ ಚೀರ್ಕೊಣೆಯ ಅಂತ ಇದ್ರು, ಅವರು ಕೂಡ ಬಹಳ ಪ್ರಸಿದ್ಧಿಯಾಗಿದ್ರು. ಈಗ ಅವ್ರ ಮಗಳು ಕೂಡ ಬಹಳ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ವಿಚಾರ ಬೇರೆ. ಇಲ್ಲಿ ಸಂಶೋಧನೆಗಾಗಿ ಸಾಹಿತ್ಯವನ್ನು ಸಂಗ್ರಹ ಮಾಡಿರೋ ಬಹುತೇಕ ಯಾರಪ್ಪ ಅಂತ ಹೇಳಿದ್ರೆ ಬಹಳಷ್ಟು ಮಾಡಿರ್ತಕ್ಕಂಥವ್ರು ತಳವಾದಿಯ ತಾಕಿ ಚೆಲುವೇಗೌಡರು ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಈ ಮಳವಳ್ಳಿ ತಾಲೂಕಿನ ಜನಪದ ಸಾಹಿತ್ಯವನ್ನ ಸಂಗ್ರಹಿಸಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಕೂಡ ನಮ್ಮ ಲೇಖನದಲ್ಲಿ ಇದೆ, ಪುಸ್ತಕದಲ್ಲಿ ಇದೆ ಅಂತಕ್ಕಂಥದ್ದು. ನಮ್ದಿರೋದು ಒಂದೇ ರಾಜ್ಯ, ನಮ್ಮ ರಾಜ್ಯದಲ್ಲಿ ಮಾತ್ರ ನಮ್ಮ ಕನ್ನಡ ಇರ್ತಕ್ಕಂಥದ್ದು. ಹಾಗಾಗಿ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಜನಪದದಲ್ಲಿ 21 ಮಹಾಕಾವ್ಯಗಳು ಇವೆ. ಇದು ನಮ್ಮ ಸಾಹಿತ್ಯದ ಅಥವಾ ಜನಪದ ಸಂಸ್ಕೃತಿಯನ್ನು ಬಿಂಬಿಸ್ತದೆ, ಇದರ ಮಹತ್ವ ತಿಳಿಸ್ತದೆ ಅಂತಕ್ಕಂಥ ಮಾತನ್ನ ಮೊನ್ನೆ ಕೇರ್ಪೇಟೆಯಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು. ಹಾಗಾಗಿ
ಅವರು ನಾವು ಎಷ್ಟು ನೋವು ಅನುಭವಿಸ್ಕೊಂಡು ಬೈದವು, ಊಟ ತಿಂದಿದ್ದೇವೋ ಇಲ್ವೋ ಏನೋ, ಆದ್ರೆ ಅವರ ಹಾಡುಗಳ ಮೂಲಕ ನಮ್ಮ ಮಾನಸಿಕವಾಗಿ ನಮ್ಮ ಮನೇಲಿದ್ದಂಥ ನೋವನ್ನ ತಂದಿದ್ವಲ್ಲ, ಅದೆಲ್ಲವನ್ನ ಈಗ ನಾವು ಮರೆತು ಬಿಟ್ಟಿದ್ದೀವಿ. ಯಾವ್ದ್ರಿಂದ? ಈ ಜನಪದ ಹಾಡುಗಳನ್ನ ನೋಡಿ ಮನೆಯನ್ನೇ ಮರೆತು ಬಿಟ್ಟಿದ್ದೀವಿ ಈಗ. ಆ ಒಂದು ನಿಟ್ಟಿನಲ್ಲಿ ಈ ಜಾನಪದ ಕಾರ್ಯಕ್ರಮ ಮಾನಸಿಕ ರೋಗವನ್ನ, ಮಾನಸಿಕ ನೆಮ್ಮದಿಯನ್ನ, ಮಾನಸಿಕ ರೋಗ ಹೋಗಲಾಡಿಸಿ ಮಾನಸಿಕ ನೆಮ್ಮದಿಯನ್ನ ಕೊಡ್ತಕ್ಕಂಥವು ಅಂದ್ರೆ ಹಾಡುಗಳು. ಈ ಅಲ್ಲಿ ಎಷ್ಟೋ ಜನ ಇವತ್ತು ಹೊರಗಡೆ ಹೋದಾಗ ಇಂಥ ಹಾಡುಗಳನ್ನು ಹಾಡೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಮಾನಸಿಕ ನೋವನ್ನು ಹೋಗಲಾಡಿಸೋದಕ್ಕೆ ಜನಪದ ಗೀತೆಗಳು ಅತ್ಯವಶ್ಯಕವಾಗಿದೆ. ಇಂಥ ಒಂದು ನಿಟ್ಟಿನಲ್ಲಿ ನಾವು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರಿಂದ ನಮ್ಮ ಮಾನಸಿಕ ನೋವುಗಳನ್ನು ಹೋಗಲಾಡಿಸೋದಕ್ಕೆ ಇದು ಅತ್ಯುತ್ತಮವಾದ್ದು ಅಂತ ಹೇಳ್ತಾ, ಜೊತೆಗೆ ನಾವು ಈಗಾಗಲೇ ಜನಪದ ದಿನಾಚರಣೆಯನ್ನ ನಮ್ಮ DP ಸ್ವಾಮಿಯವರು ಅನೇಕಗಳನ್ನ ಇವತ್ತು ಕನ್ನಡ ಮತ್ತು ಸಂಸ್ಕೃತಿಯಿಂದ ಏನು ಇದೆಯೋ ಸೌಲಭ್ಯಗಳು ಅದನ್ನು ಮುಂದಿನ ಪ್ರಜೆಗಳಿಗೆ ಸೇರ್ತಕ್ಕಂಥದ್ದು. ಈಗಾಗಲೇ ನಮಗೆಲ್ಲ ಈ ಬಸ ಬೇರೆಯವರಿಗಿಂತ ಹೋಲಿಕೆ ಮಾಡಿದ್ರೆ ಮಂಟೇಸ್ವಾಮಿ ಹಾಡೇನಾರು ಇದ್ರೆ ಅದು ಗುರುಬಸಯ್ಯನವರದ್ದು. ಮತ್ತೆ ಈ ಗುರುಬಸಯ್ಯನವರನ್ನ ಯಾರೂ ಸಹ ಇದುವರೆಗೂ ಅವರ ಇದನ್ನ ಕೇಳಿ ಅವರನ್ನ ಪ್ರಚಲಿತಕ್ಕೆ ತರ್ತಕ್ಕಂಥವ್ರು ಇಡೀ ತಾಲೂಕಿನಲ್ಲಿ, ಜಿಲ್ಲೆನಲ್ಲಿ, ರಾಜ್ಯದಲ್ಲಿ ಯಾರೂ ಇಲ್ಲ. ಹುಟ್ಟಿ ಮಳವಳ್ಳಿಲೇ ಇದ್ದಂತ ಈ ಬಸ್ತಿ ಗುರುಬಸಯ್ಯನವರ ಹಾಡನ್ನ ಒಂದು ರೀತಿ ಕ್ಯಾಸೆಟ್ ಮಾಡಿ ಅವರ ಪ್ರಚಾರವನ್ನ, ಯಾಕೆಂದ್ರೆ ಈ ತಳುಕು ನಾಟಕ ಆಡ್ತಕ್ಕಂಥವ್ರಿಗೆ ಈ ಪ್ರಚಾರ ಸಿಕ್ತೆ ಹೊರತು ಸತ್ಯವಾದ ಮಂಟೇಸ್ವಾಮಿ ಕಥೆ ಹೇಳ್ತಕ್ಕಂಥವ್ರಿಗೆ ಪ್ರಚಾರ ಸಿಕ್ಕಿಲ್ಲ. ಅದನ್ನ ನಮ್ಮ ಸ್ವಾಮಿಯವರು ಮತ್ತು ಅಪ್ಪಗೆರೆ ತಿಮ್ಮರಾಜ್ ಅವರು ಇಂಥವ್ರನ್ನ ಪರಿಗಣಿಸಿ ಅವರಿಗೆ ಈ ಜನಪದ ಕಲೆಯನ್ನು ಮಳವಳ್ಳಿ ತಾಲೂಕು ಜಿಲ್ಲೆಯಲ್ಲಿ ಉಳಿಸಿರ್ತಕ್ಕಂಥದ್ದಕ್ಕೆ ಅವರನ್ನ ಪ್ರೋತ್ಸಾಹಿಸಬೇಕು ಅಂತೇಳಿ ನಾನು ವೈಯಕ್ತಿಕವಾಗಿ ಅವರನ್ನ ಕೇಳ್ಕೊತಾ ಇದ್ದೀನಿ. ಮತ್ತೆ ಒಬ್ಬ ಕಲೆಗಾರ ಇವತ್ತು ನಮ್ಮ ಪೂರಿಗಾಲಿ ಮಾಧವಸ್ವಾಮಿ ಇರ್ಬೋದು, ಪ್ರಸನ್ನ ಕುಮಾರ್ ಇರ್ಬೋದು, ಇನ್ನು ಅನೇಕ ನಮ್ಮ ಮಳವಳ್ಳಿ ತಾಲೂಕಿನ ಕಲಾವಿದರುಗಳಿದ್ದಾರೆ. ಈ ಕಲಾವಿದರು ಒಂದೊಂದು ಹತ್ತತ್ತು ಜನವನ್ನ ತನ್ನ ಜಾನಪದ ಕಲೆಯನ್ನ ರೂಢಿಸ್ಕೊಳ್ಳುವಂತ ಕಲಿಸಿ ಹೋಗ್ಬೇಕು. ಯಾಕೆಂದ್ರೆ ಅಂಬೇಡ್ಕರ್ ಒಂದು ಹೇಳ, ನಾನು ಕಲಿತ ವಿದ್ಯೆಯನ್ನು ಬೇರೆಯವ್ರಿಗೆ ನೆರೆಯವರಿಗೆ ಕಲಿಸ್ಬೇಕು. ಆ ಕಲಿಸೋದ್ರಿಂದ ಜನಪದ ಕಲೆಯನ್ನು ಉಳಿಸ್ಬೋದೇ ಹೊರತು ನಾವು ಇನ್ನೊಬ್ರು ಕಲಿತಾರೆ ಕಲ್ತು ಬಿಡ್ತಾರೆ ಅಂತಕ್ಕಂಥದ್ದಲ್ಲ. ಒಂದು ರಾಗ ತಾಳ ಮೇಳಗಳನ್ನ ಹತ್ತಾರು ಜನಕ್ಕೆ, ಒಬ್ಬ ವಿದ್ಯೆ ಕಲ್ತಿರೋ ಮತ್ತೆ 10 ಜನ ಕಲ್ಸೋಗ್ಬೇಕು. ಆಗ ಈ ಜನಪದ ಕಲೆ ಶಾಶ್ವತ ಉಳಿತದೆ. ಆ ಒಂದು ನಿಟ್ಟಿನಲ್ಲಿ ಕಲ್ತಿರ್ತಕ್ಕಂಥವ್ರು ಮತ್ತತ್ತು ಜನ ಕಲಿಸೋದ್ರ ಮೂಲಕ ಈ ಜನಪದ ಕಲೆಯನ್ನ ಉಳಿಸಬೇಕು ಅಂತ ಹೇಳ್ತೀನಿ ನಾನು. ಜೊತೆಗೆ ನಾನಿವತ್ತು ನಮ್ಮ ಇಲ್ಲೊಂದು ರೂಮನ್ನ ಮಳವಳ್ಳಿ ತಾಲೂಕಿನಲ್ಲಿ ಜನಪದ ಕಲೆ ಉಳಿಲಿ, ಅದು ಬೆಳಿಲಿ. ಹಿಂದೆ ನಾ ಯಾರು ಸತ್ತು ಹೋದ್ರೆ ಆ ರಾತ್ರಿ ಹೊತ್ತು ಪದ ಹೇಳಕ್ ಹೋಗ್ತಾ ಇದ್ರು. ಇವತ್ತು ಹೋಗೋರೇ ಇಲ್ಲ ಯಾರು. ಯಾಕಿಲ್ಲ? ಅವ್ರಿಗೆ ಯಾರು ಪ್ರೋತ್ಸಾಹನೇ ಇಲ್ಲ. ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ನಾನು ಒಂದು ರೂಮನ್ನು ಕೊಟ್ಟು ಕಡಿಮೆ ರೀತಿಯಲ್ಲಿ ಮಳವಳ್ಳಿ ತಾಲೂಕಿನಲ್ಲಿ ಆ ಒಂದು ಕತೆಗಾರರ ಚಿಕ್ಕಸಿದ್ದಯ್ಯ ಅಂತೇಳಿ ಒಂದು ರೂಮನ್ನು ಕೊಟ್ಟಿದ್ದೀನಿ ಅವ್ರಿಗೆ. ಆ ಕಲೆಯನ್ನು ಉಳಿಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ. ಅವರೆಲ್ಲರೂ ಸಾವು ನೋವುಗಳಿಗೆ ಅದು ಹೋಗ್ತಾ ಇದ್ದಾರೆ. ಆ ಜನಪದ ಕಲೆಗೋಸ್ಕರನೇ ನಾನು ಪ್ರೋತ್ಸಾಹ ನೀಡೋದಕ್ಕೋಸ್ಕರ ಮಳವಳ್ಳಿ ತಾಲೂಕಿನಲ್ಲಿ ಒಂದು ರೂಮನ್ನು ಕೊಟ್ಟು ಆ ಕಲೆಗೆ ನಿನ್ನೆ ಮೊನ್ನೆ ಎಲ್ಲ ಎಲ್ಲರೂ ಉತ್ತರ ಕ್ರಿಯಾದಿಗಳು ಕಾರ್ಯಕ್ರಮಕ್ಕೆ ಹೋದ್ರೆ ಅವರ ಜನಪದ ಕಲೆಯನ್ನು ಉಳಿಸ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ ಈ ಕಲೆಯನ್ನು ಉಳಿಸೋದಕ್ಕೆ ನಾವೆಲ್ಲರೂ ಸೇರಿ, ಇವತ್ತು ವೇದಿಕೆ ಮುಖ್ಯ ಅಲ್ಲ, ಮಾನಸಿಕ ನೋವನ್ನ ಹೋಗಲಾಡಿಸೋದಕ್ಕೆ ಏನಾದ್ರು ಇದ್ರೆ ಅದು ಈ ಜನಪದ ಕಲೆಯಿಂದ. ನಾನು ನಿಜವಾಗ್ಲೂ ಬಹಳ ಸಂತೋಷ ಆಯ್ತು. ಅಪ್ಪಗೆರೆ ತಿಮ್ಮರಾಜ್ ಅವರು ಆಡ್ತಕ್ಕಂಥದ್ದು ಈಗ ಶಾಲೆಯಲ್ಲಿ ಮಾಡ್ತಾರಲ್ಲ, ಶಾಲೆಯಲ್ಲಿ ಮಕ್ಕಳನ್ನ ಬೋಧನೆ ಮಾಡ್ಬೇಕಾದ್ರೆ ಅಟ್ರಾಕ್ಷನ್ ಮಾಡ್ಬೇಕು ಅಂದ್ರೆ ಮೇಷ್ಟ್ರು ನಲಿ ಕಲಿ ಪಾಠ ಮಾಡ್ಬೇಕು. ಈಗ ಅದಕ್ಕೆ ಜನಪದ ಗೀತೆಯನ್ನ, ಜನಪದ ಹಾಡುಗಳನ್ನ ಉಳಿಸಿ ಬೆಳೆಸಿ ಅಂತ ಹೇಳ್ತಾ ವೇದಿಕೆಯಲ್ಲಿ ನಾನು ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತುಗಳನ್ನು ಮುಗಿಸ್ತೇನೆ.